ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನಲ್ಲಿ ಬರುವಂತಹ ಗಂಗನಾಳ ಗ್ರಾಮದ ಹತ್ತಿರದಲ್ಲಿ ಕೊಪ್ಪಳ ಡಿಪೋಗೆ ಬರುವಂತಹ KA 37 F0820 ಕೊಪ್ಪಳದಿಂದ ಕನಕಗಿರಿಗೆ ಹೋಗುವಂತಹ ರಸ್ತೆಯು ಸರಿಯಾಗಿ ಹಗಲೀಕರಣ ಇಲ್ಲದೆ ದುರಸ್ತಿಗೊಂಡಿದ್ರಿಂದ ಆಪೋಸಿಟ್ ಬರುವಂತಹ ಗಾಡಿಗಳಿಗೆ ಸೈಡ್ ಹೋಗಲು ರಸ್ತೆ ಇಲ್ಲದ ಕಾರಣ ಅದೇ ರಸ್ತೆಯಲ್ಲಿ ವೇಗವಾಗಿ ಆಪೋಸಿಟ್ನಿಂದ ಬಂದ ಟ್ರ್ಯಾಕ್ಟರ್ ಅನ್ನ ಉಳಿಸಲು ಹೋಗಿ KSRTC ಬಸ್ ರಸ್ತೆ ಬಿಟ್ಟು ಕೆಳಗೆ ನಿಂತಿದೆ. ಬಸ್ನಲ್ಲಿ ಇದ್ದಂತಹ ಪ್ರಯಾಣಿಕರಿಗೆ ಯಾವ ರೀತಿಯೂ ಕೂಡ ಪ್ರಾಣ ಅಪಾಯವಾಗಿಲ್ಲ ಅಂತ KSRTC ಬಸ್ ಡ್ರೈವರ್ ಮತ್ತು ಕಂಡಕ್ಟರ್ ಹೇಳಿದ್ದಾರೆ.
ಅಲ್ಲಿಂದ ಬ್ರೇಕ್ ಮಾಡೋಣ ಡ್ರೈವರ್. ಇಲ್ಲೊಂದು ಗಾಡಿ ಕೆಟ್ಟ ನಿಂತಿತ್ರಿ ಇಲ್ಲಿ ಟ್ಯಾಕ್ಟ್ರಿ. ಅದು ಸುಮ್ಮನೆ ನಿಂದಿರ್ಸಿದ್ರು ಅವ್ರು. ಹಿಂದ ಒಂದು ಮಿಷನ್ ಇತ್ತು ಅದಕ್ಕೆ. ಮಿಷನ್ ಟ್ಯಾಕ್ಟ್ರಿ ನಿಂತಿತ್ತು. ಎದ್ರ ಟ್ಯಾಕ್ಟ್ರಿ ಅವರೆಲ್ಲ ಲೈಟ್ ಕೊಟ್ಟನ. ಇವ ನಮ್ಮ ಡ್ರೈವರ್ ಬ್ರೇಕ್ ಮಾಡಕತ್ತಾನ. ಟ್ಯಾಕ್ಟ್ರಿ ಅವ್ರು ನಿಂದಿರ್ಲೇ ಇಲ್ಲ, ಎದ್ರ ಬಂದು. ಹಲೋ ಸರ್,
ಏನ್ರ ಆಗೈತೇನ್ರಿ?
ಯಾರು ಏನಾಗಿಲ್ಲ.
ಯಾರಿಗೆ ಏನಾಗಿಲ್ಲ.
ನಾವ ಅವನ ಸಾಯಿಸಿದ್ದ ಅವ್ನ್ ಹೊಡೆದಿದ್ರ ಟ್ಯಾಕ್ಟ್ರಿ ಹೊಡೆದು ಟಚ್ ಆಗಿತ್ತ ಮುಗ್ದ ಹೋಗಿದ್ ಗಾಡಿ ಅದ.
ಏ ಫೋನ್ ಹಚ್ಚಿದ್ರಿ ಸರ್ ನಿಮ್ಗೆ? ಫೋನ್ ಮತ್ತೆ ಡಿಪ್ಮೆಂಜರ್ ಫೋನ್ ಹಚ್ಚಿ ಫೋಟೋ ಹಾಕಿನ್ರಿ. ಅದ ಎದುರು ಟ್ಯಾಕ್ಟ್ರಿ ಬಂತ್ರಿ, ಇವ್ ಟ್ಯಾಕ್ಟ್ರಿ ನಿಂದಿರ್ತಾನೆ ಇಲ್ಲಿ.
ಒಂದೇ ಸೈಡ್ಗೆ ಹೋದ ಅಪೋಸಿಟ್ ಟ್ಯಾಕ್ಟ್ರಿ ಮೂವತ್ತನ ಅಲ್ಲಿಂದ ಏಕ ಜರ್ಕೊಂಡ್ ಬಂದ. ಯಾರು ಏನ.
ಬೈಟ ಹೇಳ್ಬಿಡ್ರಿ, ನಾವು ಮೀಡಿಯಾದಾರ.
ಆಯ್ತು ಆಯ್ತು.
ಬೇಸ್.
ಹೇಳಿ ಸರ್. ಸರ್, ಬಸ್ ಎಲ್ಲಿಗೆ ಹೋಗ್ತೈತೆ ಸರ್ ಇದು?
ಸರ, ಕೊಪ್ಪಳ ಟು ಕನಕಗಿರಿ ಹೋಗ್ತೀವಿ ಸರ್.
ಹಾಂ ಸರ್.
ಇಲ್ಲಿ ಆಸ್ಕಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ಇಲ್ಲೊಂದು ಗಾಡಿ ಟ್ಯಾಕ್ಟ್ರಿ ನಿಲ್ಸಿದ್ರು ಸರ್.
ಹಾಂ ಸರ್.
ಸಿಂಗಲ್ ರೋಡ್ ಅಲ್ರಿ. ಎದುರಿಗೆ ಒಂದು ಟ್ಯಾಕ್ಟ್ರಿ ಅಪೋಸಿಟ್ ಬಂತ್ರಿ.
ಹಾಂ.
ನಮ್ಮ ಚಾಲಕ ಅವ್ರಿಗೆ ಲೈಟ್ ಕೊಟ್ಟು ಅವ್ರನ್ನ ಅಪಾಯದಿಂದ ಪಾರ್ ಮಾಡ್ಬೇಕನ್ನೋ ಅಂತ ಪ್ಯಾಸೆಂಜರ್ ಇದ್ರಿ ನಮ್ಮ ವಾಹನದಲ್ಲಿ. ಅಲ್ಲಿಂದ ಬ್ರೇಕ್ ಮಾಡಿದ್ರು ಸರ್. ಬ್ರೇಕ್ ಸ್ಕಿಡ್ ಆಗಿ ಇನ್ನು ಅಪೋಸಿಟ್ ಟ್ಯಾಕ್ಟ್ರಿ ಅವ್ರಿಗೆ ಟಕ್ಕರ್ ಹೊಡಿತೀನಿ ಅಂತಂದು ಬ್ರೇಕ್ ಸ್ಕಿಡ್ ಆಗಿ ರೈಟಿಗೆ ಹೋತು ಸರ್ ಗಾಡಿ.
ಹ್ಞೂ ಹ್ಞೂ ಯಾರಿಗೇನಾದ್ರು ಸಮಸ್ಯೆ ಆಗಿದೆ ಏನೋ ಪ್ರಾಣ?
ಯಾರು ಪ್ಯಾಸೆಂಜರ್ ಸೇಫ್ಟಿ ಆಗಿದ್ದಾರೆ ಸರ್.
ಹಾಂ.
ಯಾರಿಗೆ ಜೀವ ಅಪಾಯ, ಯಾರಿಗೆ ಅನಾಹುತ, ಏನು ಗಾಯ ಆಗಿಲ್ಲ ಸರ್.
ಓಕೆ.
ನಿಮ್ಗೆ ಏನಾರ ಆಗಿದಾರ ಡ್ರೈವರ್ ಕಂಡಕ್ಟರ್?
ನಮಗೂ ಏನಾಗಿಲ್ಲ ಸರ್ ಜೀವ ಅಪಾಯ.
ಏನಾಗಿಲ್ಲ, ಯಾರಿಗೆ ಏನಾಗಿಲ್ಲ ಪ್ರಯಾಣಿಕರಿಗೆ?
ಯಾರಿಗೆ ಏನಾಗಿಲ್ಲ ಸರ್, ದೇವ್ರ ಪುಣ್ಯ.
ಓಕೆ.